ಈಗೊಂದು ಹೈಪರ್ ರೈಡ್ ಮಾಡ್ತಾ ಇದ್ರು ಗೈಸ್. ಇದು ಎಂತ ಆಯ್ತು? ಕೀ ಆನ್. ಬನ್ನಿ ಗೈಸ್, ಹೊರಡೋಣ. ನನ್ನ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಾರ, ಈಗ ನಾವು ಜಾಯಿನ್ ಆಗ್ಬೇಕು. ಬಾ ಬಾ. ನಾವು ಸಿರ್ಸಿಂದಾನೇ ವಿಡಿಯೋ ಮಾಡ್ಬೇಕಂತ ಇದ್ದೇ ಆಗಿತ್ತು, ನೋಡ್ರೆ ಮಳೆ ಸಲುವಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಅದಕ್ಕೆ ಕ್ಯಾಂಪ್ ಹಾಕಾರೆ ಗೈಸ್. ಫೈನಲಿ ನಮ್ ಗ್ರೂಪ್ ಸಿಕ್ತು. ಹೈ, ಈ ಕರ್ವಿಂಗ್ ನೋಡಿದ್ರೆ ಹುಡುಗಿರು ಬಳೆ ಇದ್ದಂಗೆ ಉಂಟು, ಕರ್ವಿಂಗ್ ಮುಗಿತಾನೆ ಇಲ್ಲ. ಈ ತರ ಯಾವಾಗೂ ಮಾಡಬಾರ್ದು. ಆದ್ರೆ ಒಬ್ರು ಮುಂದ್ಗಡೆ ಏನ್ ನಮ್ ಕರ್ವಿಂಗ್ ಉಂಟೇ ಇಲ್ಲ ಅಂತ ನಮ್ಗೆ ಗೊತ್ತಿರಲ್ಲ. ಆ ಟೈಮಲ್ಲಿ ನಾವ್ ಹಿಂಗ್ ಓವರ್ಟೇಕ್ ಮಾಡ್ಲಿಕ್ಕೆ ಹೋದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತದೆ. ಮುಂದ್ಗಡೆ ಎದುರು ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತದೆ. ಎದುರುಗಡೆ ಗಾಡಿ ಬಂದ್ರೆ ನಮ್ಗೆ ಕಾಣುದಿಲ್ಲ ಅಲ್ಲ, ಅದ್ರ ಸಲುವಾಗಿ ಆಕ್ಸಿಡೆಂಟ್ ಆಗ್ತದೆ. ನಮ್ಗೆ ಈ ತರ ವೆದರ್ ಬೇಕಿತ್ತು ಬೆಳಗ್ಗೆ.
ಈ ಬಾರ್ಡ್ರನ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು. ಹಾ.
ನಮಸ್ಕಾರ ಗಾಂಡು.
ಅಪಘಾತ ವಲಯ, ನಿಧಾನವಾಗಿ ಚಲಿಸಿ. ಈ ತರ ಬೈಕ್ ಇಟ್ಕೊಂಡು ನಾವು ನಿಧಾನವಾಗಿ ಹೋಗ್ಲಿಕ್ಕೆ ಆಗ್ತದ? ಆಗಲ್ಲ. ನನ್ನ ಫ್ರೆಂಡ್ಸಿಗೆ ಮುಂದ್ ಕಳಿಸುವ, ನಾನು ಒಬ್ನೇ ಮುಂದೆ ಹೋದ್ರೆ ಏನು ವಿಡಿಯೋದಲ್ಲಿ ಅವರೆಲ್ಲ ಕಾಣಲ್ಲ.
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕ್.
ಬನ್ನಿ ಗಾಯಸ್, ಬನ್ನಿ. ಡೊಮಿನಾರ್ ಇದೆರಡು ನಮ್ದೇ ಗ್ರೂಪ್ ಅವರು. ಓಯ್ ಬ್ರೋ, ಕಾಲೆಲ್ಲ ಕೆಳಗೆ ಕೊಡ್ಬೇಡ.
ಅಣ್ಣಯ್ಯ ಅಣ್ಣಯ್ಯ
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನಗೆ?
ಅಣ್ಣಯ್ಯ. ಡೊಮಿನಾರ್ ಬ್ರದರ್ಸ್. ಘಾಟ್ ಸೆಕ್ಷನ್ ಮಾತ್ರ ಸೂಪರ್ ಆಗಿದೆ, ಆದ್ರೆ ಇಲ್ಲಿ ರೋಡ್ ಸರಿ ಇಲ್ಲ. ಈ ಘಾಟ್ ಸೆಕ್ಷನ್ ಇದ್ದಂಗೆ ರೋಡು ಚೆನ್ನಾಗಿದ್ದು ಬಿಟ್ರೆ ರೈಡಿಂಗ್ ಮಜಾನೇ ಬೇರೆ ಆಗಿತ್ತು. ಆದ್ರೆ ಈ ಥರ ರೋಡ್ ಇರಬೇಕಾದ್ರೆ ನಮ್ಗೆ ಸ್ಪೀಡ್ ಹೊಡಿಲಿಕ್ಕೂ ಹೆದರಿಕೆ. ಇಂಥ ಕರ್ವಿಂಗಲ್ಲಿ ಇಂಥ ರೋಡು, ವಾವ್. ಒಂದೊಂದ್ಸಲ ಅನ್ಸ್ತದೆ ಕೆಟ್ಟ ಕೆಟ್ಟದಾಗಿ ಬೈದ್ ಬಿಡುವ ಅಂತ, ಆದ್ರೆ ಆಮೇಲೆ ಸುಮ್ಮನೆ ಗೌರ್ಮೆಂಟಿಗೆ ಬೈದಂಗೆ ಆಗ್ತದೆ. ಆಮೇಲೆ ಅದು ಸುಮ್ಮನೆ ಹೊಸದಾಗ ನಾವು ಹೊಸದಾಗಿ ಏ ಅಪ್ಪ ಹೊಸದಾಗಿ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿದ್ರಿಂದ ಎಲ್ಲ ಬೈದ್ಲಿಕ್ಕೆ ಆಗಲ್ಲ. ಬೈದ್ರೆ ಆಮೇಲೆ ಸುಮ್ಮನೆ ಕಾಂಟ್ರವರ್ಸಿ ಆಗಿ ಸ್ಟೇಷನಲ್ಲಿ ಕರ್ಕೊ ಹೋಗ್ತರು.
ನಮಗೆಲ್ಲ ಗೊತ್ತಾಗೋಯ್ತು.
ಈ ನಮ್ಮ ಡೊಮಿನಾರ್ ರೈಡರ್ದು ಯಾಕೋ ಟೈರ್ ಸ್ಲಿಪ್ ಆಗ್ತಾ ಉಂಟು ಅವಾಗಿಂದ. ಏ ಏ ಯಾಕೋ ಲೊಕೇಶನ್ ಬಂತು ಅಂತ ಅನಿಸ್ತಾ ಉಂಟು. ಓ ಇಲ್ಲೇ ನಾವೀಗ ಇಲ್ಲೇನೆ ಹೋಗ್ಬೇಕು. ಕಟ್ಟಿಗೆ ಎಲ್ಲ ಹಾಕಿ ಬ್ಲಾಕ್ ಮಾಡಿಟ್ಟಾರೆ, ಇಲ್ಲೇ ಬೈಕ್ ಇಟ್ಟು ಹೋಗ್ಬೇಕು ನಾವು. ಮಗ ಇಲ್ಲೇ ಇಡುದೇನಾ? ಮಗ ಎಷ್ಟ ದುಡ್ಡು? ದುಡ್ಡು ಎಷ್ಟು?
50.
ಎಂತದ ಬಂಗಾರಕುಸುಮ ಫಾಲ್ಸಿಗೆ ಬಂದು ಬಂಗಾರದ ರೇಟೇ ಹೇಳ್ತಾರೆ. ಅಣ್ಣ ಹೆಲ್ಮೆಟ್ ಇಡ್ಬೋದು?
ತಗೋಬರ್ರ ಹೆಲ್ಮೆಟ್ ತಗೋಬರ್ರ, ನಾನು ತಗೋಬರಲ್ಲ ಅಣ್ಣ.
ಅಣ್ಣ
ನಮಗೆ ಸಿಗ್ತದಲ್ಲ ಅಣ್ಣ. ಆ ಡಿಂಗಿ ಡಿಂಗಿ ಆ ಡಿಂಗಿ ಡಿಂಗಿ.
ಮಗ ಫ್ಯಾಷನ್ ಶೋ.
ನೀ ಎಂತ
Urfi Jadhav fashion new.
ನೀವು ಮಾತಾಡೋಕೆ ಹೋಗುದಿಲ್ಲ, ನಾನು
ಬರೀ ಇಂಥದೆಯಾ? ಆಗ ಫುಲ್ ವೈರಲ್ಲ. ಏ ಓ ಬಾಯ್ ನೈಸ್. ಏ ಎಲ್ಲ ಹೊಳಿತಾದೆಯಲ್ಲ ಅಲ್ಲಿ.
ಉಲ್ಟಾ ಹಾಕೊಂಡಿದ್ಯಲ್ಲ
ಮಗ ಏನ ನೀನ್ ತಿಕ್ಕ ಪಳ ಪಳ ಹೊಳಿತುಂಟು.
ಹುಳಿತಾದೆ, ಸಾರಿ ಹೊಳಿತಾದೆ.
ಹುಲಿತದೆ.
ನಮ್ಮ ಥರನೇ ಮತ್ತೊಂದು ಗ್ರೂಪ್ ಕೂಡ ಬರ್ತಾ ಇದೆ ಇಲ್ಲಿ.
ಯೂಟ್ಯೂಬ್ ಐತೆ ಬ್ರೋ?
ಹಾಂ ಉಂಟು ಬ್ರೋ.
ಚಾನಲ್
THE STREETBIRD ಅಂತ ಉಂಟು.
The street boy.
ಹಾಂ, ನಿಮ್ದು ಉಂಟಾ ಬ್ರೋ?
ಹಾ ಇಲ್ಲ ಬ್ರೋ, ಇಲ್ಲ.
ವಿಡಿಯೋ ಮಾಡ್ತಿದ್ರಲ್ಲ ಅದಕ್ಕೆ ಕೇಳಿದೆ.
ಇಲ್ಲ, ಮೆಮೊರಿಗೆ ಅಷ್ಟೇ.
ಓ ಹಾಗೆ
ಸೊ ನಾವು ಈಗ ಜಸ್ಟ್ ಮೀಟ್ ಆಗಿದ್ದೇವೆ ವ್ಲಾಗರ್ ನಮ್ಮ ಧನುಷ್ ಅಂತೇಳಿ, steel bird, sorry street bird.
ಮಗ
Emotional damage.
ಪಾತ್ರೆ ಮಾರವ ಅನ್ಕಂತ್ರಲ್ಲಿ. ನೀವು ಈ ರೋಡ್ ನೋಡ್ತಾ ಇರ್ಬೋದು.
ರೋಡಲ್ಲ ಮಚ್ಚ ಇದು, ಕಾಲ್ದಾರ್ವಿ.
ನಮ್ಮದು ಅಲ್ಲ, ನಮ್ಮ ಸಿರ್ಸಿ ಅಲ್ಲನಾ, ನಮ್ಮ ಸಿರ್ಸಿ ಬುಳಿ ರೋಡ್ಗಿಂತನೂ ಇದೇ ಚಲೋ ಉಂಟಲ್ಲ.
ನೆಕ್ಸ್ಟ್
ಅದೇ
ಅಣ್ಣ.
ಮಗ ಲೆಕ್ಕ ಮಾಡೋನ್ಸಲ, ಒಬ್ರಿಗೆ 50 ರೂಪಾಯಿ,
ಹ್ಞೂ
58 ಒಂದು 500 ಜನ ಬಂದ್ರಂತ ಇಟ್ಕೊ.
25, 1000 ಜನ ಬಂದರೆ 50.
ಯಪ್ಪ, ಎಂತದ ಕುತ್ಕೊಂಡೆಲ್ಲ ದುಡ್ಡು ಮಾಡ್ತಾರ ಇದೇ ಇವರು.
ಹೌದಲ್ಲ ಮಾರ್ರೆ,
ಅಯ್ಯೋ ಏ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತದೆ ಮಗ.
ಶಟ್,
ಯಾವ ನಮ್ನಿ ಹಾಳ ಕಾಲ್ ಬಿಡುಕ್ ಹೆದರಿಕೆ ಯಪ್ಪ ದೇವಾ.
ಇದು ಆ್ಯಕ್ಟಿಂಗ್ ಅಲ್ಲ, ಓವರ್ ಆ್ಯಕ್ಟಿಂಗ್ ಇದು. ಇರಲಿ. ಜಲಪಾತಕ್ಕೆ ದಾರಿ. ಇಲ್ಲಿ ಜಲಪಾತಕ್ಕೆ ದಾರಿ ಅಂತ ಯಾಕೆ ಹಾಕಾರ ಅಂದ್ರೆ, ಇಲ್ಲಿ ಸ್ವಲ್ಪ ನೀರು ಬೀಳ್ತಾ ಉಂಟು, ಇದು ನೋಡ್ಕೊಂಡು ಜಲಪಾತ ಅಂತ ಹೋಗ್ಬಿಟ್ರೆ ಕಷ್ಟ ಅಂತ ಜಲಪಾತಕ್ಕೆ ದಾರಿ ಅಂತ ಮತ್ತೊಂದು ಹಾಕಾರ. ಇವತ್ತೇ ಮುಖ ನೋಡ್ಕೊಂತ ಆಗಲ್ಲ ನಂದು. ಮುಖ ನೋಡಿದ್ರೆ ನನಗೆ ಒಂಥರ ಅನ್ಸ್ತುಂಟು, ಆ ಥರ ಆಗದೆ.
ನನ್ನ ಮುಖ ಎಷ್ಟು ಕಾಣಿಸ್ಬೇಡ ಮಾರ್ರೆ.
ಮಗ ಎಲ್ಲರ ಮುಖ ಕಾಣಿಸುತ್ತೆ ಮಗ. ನಾ ಇರ, ನಾ ಮುಂದೋಗ್ತೆ. ಹುಯ್
ಮಗ ಅಲ್ಲೊಂದು ಫಾಲ್ಸ್ ಇರ್ಬೇಕಲ್ಲ, ಸೌಂಡ್ ನೋಡೋದು
ಮಗ, ಅಲ್ಲಿ ಫಾಲ್ಸ್ ಅಲ್ಲ, ಅಲ್ಲಿ ಕಾಲುವೆ ಅದು.
ಇಲ್ಲ,
ಕಾಲುವೆಯಲ್ಲಿ ನೀರು ಹರಿತುಂಟ, ಅದು ಫಾಲ್ಸ್ ಅಲ್ಲ. ಇಲ್ಲೊಬ್ಬನ ಶೂದಲ್ಲಿ ನೀರು ಹೋಗೋದು, ಆದ್ರೆ ನೀರು ಹೊರಗೆ ಬರ್ತಿಲ್ಲ.
ಬಂಗಾರಕುಸುಮಕ್ಕೆ ಬಂದ್ವಿ, 3000 ರೂಪಾಯಿ ಶೂ ಮೂರೇ ದಿನಕ್ಕೆ 3 ರೂಪಾಯಿಗೂ ಇಲ್ದಿದಂಗ ಆಗ್ತಾ ಇದ್ದು. ಎದುರುಗಡೆ ಎದುರುಗಡೆ ಇನ್ನೆರಡು ಬಂಗಾರಕುಸುಮ ಬರ್ತದೆ.
ಇಲ್ಲೊಂದು ಬಂಗಾರಕುಸುಮ ಉಂಟು, ಸ್ಮಾಲ್.
ಇಲ್ಲ ಅದು ಕವರ್ ಆಗದೆ, ತೊಂದರೆ ಇಲ್ಲ.
ಮಗ ಲೇಟ್ ಆಯ್ತಾ? ವಿಡಿಯೋ ಆನ್ ಮಾಡಲಿ ನಾನು.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ, ಪ್ಲೇ ಪ್ಲೇ.
हाय हाय, इतना सुकून।
ಏ ಏ ಏ ಏ
Heavy content, heavy content, content.
ಇಲ್ಲ, ಇವನ್ ಥರ ಯಾರು ಇಲ್ಲಿ ಯಾರು ಬಿದ್ಕೊಂಡು ಚಪ್ಪಲೆಲ್ಲ ಹರ್ಕೋಗಾರೆ ಮಗ. ಎಂತಿಲ್ಲ, ಹಂಗೆ ನೆನಪಾಯ್ತು ಕರ್ದು.
ಯಾಕೆ?
ಇದೆಂತ ಸಾವ ಮಾರ್ರೆ, ಬೇವರ್ಸಿ ಮಳೆ ಬಂದೇ ಬಿಡ್ತು.
ಬ್ರೋ ಮಳೆ is not ಬೇವರ್ಸಿ, we are ಬೇವರ್ಸಿ. ಮಳೆಗಾಲ ಮಳೆ ಬರ್ತೀರ ಇನ್ನೇನು ಬ್ರೋ.
ನಿನ್ನೆ ಮೊನ್ನೆ ಎಲ್ಲ ಮಳೆ ಇಲ್ಲಾಗಿತ್ತು. ನಮ್ಮ ಗಾಂಡು ನಸೀಬಿಗೆ ಇವತ್ತೇ ಮಳೆ ಬರ್ತುಂಟು. ಇದರಲ್ಲೇ ತಿಳ್ಕೊಬೋದು ನಮ್ಮದು ಯಾವ ಥರ ದರಿದ್ರ ನಸೀಬಾಗದಂದರೆ ಹೇಳಿಕ್ಕಾಗ್ತಿಲ್ಲ.
ವಿಷ ಕುಡ್ದು ಸಾಯೋಣ ಅಂದ್ರೆ ಅದು ಡೂಪ್ಲಿಕೇಟು, ಮತ್ತೆ ಆಸ್ಪತ್ರೆ ಬದುಕಿಸಿ ಸಾಯಿಸ್ತಾರೆ.
ಹಾ ಅಲ್ಲಿ ಮುಂದೆ ಹೋಯ್ತಾ. ಏ ದೀಕ್ಷಿತ್, ದೀಕ್ಷಿತ್ ಕಿವಿಡ ಅವನೇ ದೀಕ್ಷಿತ್. ಹಾ ಪ್ರಕೃತಿ ಸೌಂದರ್ಯ ತೋರಿಸ್ತೀನಿ ಅಂತೇಳಿ ಕಳ್ಳನ ಮಗ ನಮ್ಗೆ 6 ಗಂಟೆಗೆ ಬರೋಕೆ ಹೇಳಿ ಅವನೇ ಖುದ್ದು 8 ಗಂಟೆಗೆ ಬಂದವನೇ. 7 ಗಂಟೆಗೆ ಅವನ ಮನೆ ಹತ್ರ ಹಾಜರಿದ್ರೆ ಅಣ್ಣ ಏನು ಮಾಡ್ತಿರೋದು ಯೋಚನೆ ಮಾಡಿ. ಹಾ
ಕನ್ಸು ಕಾಣ್ತಿದ್ನಾ?
ಕನ್ಸು ಕಾಣ್ತಿರ್ಲಿಲ್ಲ ಬ್ರೋ, ಅದು ನೇಚರ್ ಕಾಲಿಂಗ್.
ಹಾ
ಅಲ್ಲಿ ಕನ್ಸು ಕಾಣ್ತಿದ್ರು ಸಾಹೇಬ್ರು.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲೊಂದು ಸುಮಾರು ಪ್ರಾಣಿಗಳೆಲ್ಲ ಇದಾವೆ.
ಆ್ಯಕ್ಟಿಂಗ್ ಅಲ್ಲ, ಓವರ್ ಆ್ಯಕ್ಟಿಂಗ್ ಮಾಡುವ ಪ್ರಾಣಿಗಳೆಲ್ಲ ಇದಾವೆ ಇಲ್ಲಿ. ಫೈನಲಿ ಫಾಲ್ಸ್ ಹತ್ರ ಬಂದು ನಾವು ತಲುಪಿದ್ದೀವಿ. ಬಾರ ಮುಂದೋಗುವ. ಇಲ್ಲಿ ಸ್ವಲ್ಪ ಪ್ರಾಣಿಗಳೆಲ್ಲ ಇದ್ದಾವೆ. ಇನ್ನು ವರ್ಷಕ್ಕೆ ಒಂದ್ಸಲ ಅಷ್ಟೇ ಸ್ನಾನ ಮಾಡೋದು, ಅದಕ್ಕೆ ಇಲ್ಲಿ ಬಂದು ಸ್ನಾನ ಮಾಡ್ತೇವೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನ್ರೋ ನೀರೇ ನೋಡ್ದಿದ್ರ ತರ ಮಾಡ್ತಾ ಇದೀರಿ ಸೋತ.
ఎందుకులే నీకు ఏసు బట్టు.
ಇಲ್ಲಿ ಬಂದ್ಕೊಂಡು ನಾವು ಫೋಟೋ ಹೊಡ್ಕೊಳಕ್ ಬಂದ್ರೆ ಇವ್ರದ್ದು ಫೋಟೋ ಹೊಡ್ಕೊಂಡು ಹೋಗೋ ಥರ ಆಗದೆ ಸಾಯ್.
ಇಲ್ಲಿ ಬಂದ್ಕೊಂಡು ನಾವು ಫಾಲ್ಸ್ ನೋಡುವಂತ ಬಂದ್ರೆ ಇಲ್ಲಿ ನೋಡಿದ್ರೆ ಇವ್ರು ತಿಕ್ಕ ತೋರಿಸ್ತಿದ್ರು ನಮ್ಗೆ.
ಇದು ಫಾಲ್ಸ್ ಅಲ್ಲ, ಪಬ್ಲಿಕ್ ಇದು ಸ್ವಿಮ್ಮಿಂಗ್ ಪೂಲ್ ಇದು.
ಪಬ್ಲಿಕ್ ಸ್ನಾನಗೃಹ.
ಸ್ನಾನಗೃಹ.
ಇದೊಂದು ಅದ್ಭುತ ಅಂತಾನೆ ಹೇಳ್ಬೋದು, ಇಷ್ಟೊಂದು ನೀಲಿ ಕೊಪ್ಪೆಗಳು. Blue gang,
Blue gang,
blue boys.
Blue boys.
ಅರ್ಥ ಆಯ್ತು ಅನ್ಸುತ್ತೆ.
Guys, ಬಂಗಾರಕುಸುಮ ಫಾಲ್ಸ್ ಹಂಗುಂಟು ಹಿಂಗುಂಟಂತ ರೀಲ್ಸ್ ನೋಡ್ಕೊಂಡೆಲ್ಲ ಬರ್ಲಿಕ್ಕೆ ಹೋಗಬೇಡಿ. ಈ ಟೈಮಿಗೆ ಫಾಲ್ಸಿಗೆ ಬಂದರೆ ನಿಮ್ಗೆ ಸುಮ್ಮನೆ ದುಡ್ಡು ವೇಸ್ಟ್. ಮತ್ತು ಒಬ್ರಿಗೆ 50 ರೂಪಾಯಿ ಟಿಕೆಟ್ ತಗೊಂತಾರೆ. 50 ರೂಪಾಯಿ ಟಿಕೆಟ್ ತಗೊಂಡ್ರು ಫೈನಲಿ ಕೆಲ್ಸಕ್ಕೆ ಬಾರದಿರೋ ಫಾಲ್ಸ್ ನೋಡಿಕೊಂಡು ಇಲ್ಲಿ ಬಂದೀವಿ ವಾಪಸ್. ಈ ಫಾಲ್ಸ್ 50 ರೂಪಾಯಿ ಕೊಟ್ಟು ನೋಡೋಷ್ಟೆಲ್ಲ ಚಲೋ ಇಲ್ಲ. ಸುಮ್ಮನೆ ಈ ಫಾಲ್ಸಿಗೆ ಬರ್ಲಿಕ್ಕೆ ಹೋಗಬೇಡಿ, ಬೇರೆ ಯಾವ್ದಾದ್ರು ಫಾಲ್ಸಿಗೆ ಹೋಗಿ ನೀವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.